ಶ್ರೀ ಎಂ ಎಸ್ ನರಸಿಂಹಮೂರ್ತಿ ಸರ್ ಅವ್ರಿಗೂ ಕೂಡ ಧನ್ಯವಾದ. ಹರ್ಷ ಅವ್ರಿಗೂ ಹಾಗೂ ಅಡಿಗಾಸ್ ಯಾತ್ರಕ್ಕೂ ಕೂಡ ಬಹಳಷ್ಟು ವರ್ಷಗಳಿಂದ ಒಂದು ಅದ್ಭುತವಾದಂತಹ ಸಂಬಂಧ ಇದೆ. ಇಂದಿನ.
ಇಲ್ಲ, ಇಲ್ಲ, ನಾನು ಅನ್ಟಚಬಲ್.
ಹಾಂ, ನಾನು ಕೆ ನಾಗರಾಜ್ ಅಡಿಗ ಅಂತ. ಸುಮಾರು ಮೂವತ್ತೊಂದು ವರ್ಷದ ಹಿಂದೆ ನಾವು ಈ ಪ್ರವಾಸೋದ್ಯಮಕ್ಕೆ ಇಳಿದೆ. ಈಗ ಇವತ್ತು ಮೂವತ್ತೊಂದನೇ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮದು ಬೇಸಿಕಲಿ ಇದು ಟೂರಿಸಮ್ ಕಾನ್ಸೆಪ್ಟ್. ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತೀಯ ಹಾಗೂ ವಿದೇಶ ಹಾಗೂ ಭಾರತದ ಎಲ್ಲ ಸ್ಥಳಗಳಿಗೆ ನಮ್ಮ ಪ್ರವಾಸ ಇದ್ದೇ ಇರ್ತದೆ. ರೆಗ್ಯುಲರಾಗಿ ಟೂರ್ಗಳಿರ್ತದೆ, ಗ್ರೂಪ್ ಟೂರ್ಗಳಿರ್ತದೆ, ಕಸ್ಟಮೈಸ್ ಟೂರ್ಸ್ಗಳಿರ್ತದೆ, ಹಾಗೆ ಹನಿಮೂನ್ ಪ್ಯಾಕೇಜಸ್ ಇರ್ತದೆ. ಹಾಗೆ ಈಗ ವಿಶೇಷವಾಗಿ ನಾವು ಈ ಕುಂಭಮೇಳಕ್ಕೆ ಸಹ ಪ್ರವಾಸವನ್ನು ಆಯೋಜಿಸ್ತಾ ಇದ್ದೀವಿ. ಕಸ್ಟಮೈಸ್ ಪ್ಯಾಕೇಜ್ ಕುಂಭಮೇಳಕ್ಕೆ ಇದೆ. ಹಾಗೆ ಈಗ ಕೈಲಾಶ್ ದರ್ಶನ್ ಅಂಥೇಳಿ ಇವತ್ತು ಇಂಟ್ರೊಡ್ಯೂಸ್ ಮಾಡಿದ್ವಿ. ಮೌಂಟ್ ಕೈಲಾಶ್ ಕೈಲಾಶ್ ಪರ್ವತವನ್ನು ನಾವು ವಿಮಾನದಲ್ಲಿ ಹೋಗಿ ನೋಡ್ಕೊಂಡು ಬರುವಂಥದ್ದು ಎಲ್ಲ ವಯೋಮಾನದವರಿಗೆ. ಯಾಕಂದರೆ ಈ ಯಾತ್ರೆ ಅಂತ ಹೇಳಿದರೆ ಈ ಮಾನಸ ಸರೋವರ ಕೈಲಾಶ್ ಯಾತ್ರಾ ಅಥವಾ ಅಮರನಾಥ್ ಯಾತ್ರಾ, ಇದಕ್ಕೆಲ್ಲ ಏಜ್ ಲಿಮಿಟ್ ಇದೆ. ಹಾಗೆ ಅಸ್ತಮಾ, ಬಿ ಪಿ, ಶುಗರ್ ಈ ಥರ ಇದ್ದವ್ರಿಗೆ ಯಾತ್ರೆ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಯಾಕೆಂದರೆ ಸರ್ಕ ಗೌರ್ಮೆಂಟ್ ಸರ್ಟಿಫಿಕೇಟ್, ಡಾಕ್ಟ್ರ್ ಹತ್ರ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ ಅಮರನಾಥ್ ಯಾತ್ರೆಗೆ. ಸೊ ಅವರು ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದರೆ ಡಾಕ್ಟ್ರು ಸರ್ಟಿಫಿಕೇಟ್ ಕೊಡಲಿಕ್ಕೆ ಆಗೋದಿಲ್ಲ. ಸೊ ಅಂಥವರೆಲ್ಲರಿಗೂ ಒಂದು ಅವಕಾಶ ಆಗಲಿ ಅಂಥೇಳಿ ವಿಮಾನದಲ್ಲೇ ನಾವು ಹೇಗೆ ದೇವ್ರನ್ನ ಗರ್ಭಗುಡಿಯಲ್ಲಿ ಇದ್ದ ದೇವರನ್ನು ನಾವು ಸ್ವಲ್ಪ ದೂರದಿಂದ ಹೇಗೆ ನೋಡ್ತೀವೋ ಹಾಗೆ ಕೈಲಾಸ ಪರ್ವತವನ್ನು ಈ ಬ ಈ ಬಾರಿ ನಾವು ವಿಮಾನದಲ್ಲಿ ನೋಡ್ಕೊಂಡು ಬರುವಂಥದ್ದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಂದರೆ ಇಳಿಯುವುದಿಲ್ಲ, ನಾವು ವಿಮಾನದಲ್ಲಿ ನೋಡಿಕೊಂಡು ಕೈಲಾಸ ಪರ್ವತ ನೋಡಿಕೊಂಡು ವಿಶೇಷವಾದ ಒಂದು ಚೈನಾದಿಂದ ಟಿಬೆಟ್ ಪ್ರಾಂತ್ಯದ ಪರ್ಮಿಟ್ ತೊಗೊಂಡು, ಏರ್ ಸ್ಪೇಸ್ ಅಂದರೆ ಪ್ರತಿ ದೇಶದ ಏರ್ ಸ್ಪೇಸಿಗೂ ಒಂದು ಪರ್ಮಿಟ್ ಅಂತ ಬೇಕಾಗ್ತದೆ. ನಮ್ಮ ದೇಶದ ಏರ್ ಸ್ಪೇಸಿಗೆ ನಾವು ಪರ್ಮಿಟ್ ಕೊಟ್ಟರಷ್ಟೇ ಆ ದೇಶದ ಏರೋಪ್ಲೇನ್ ನಮ್ಮ ದೇಶದ ಮೇಲೆ ಹೋಗ್ಲಿಕ್ಕೆ ಅವಕಾಶ ಇರ್ತದೆ. ಹಾಗೆಯೇ ಟಿಬೆಟ್ನ ಈ ಪ್ರಾಂತ್ಯದ ಪರ್ಮಿಟ್ ತೊಗೊಂಡು ನಾವು ಈಗ ಕೈಲಾಸ ಪರ್ವತದ ಒಂದು ಪ್ರವಾಸವನ್ನು ಮಾಡ್ತಾಯಿದ್ದೀವಿ. ಹಾಗೆ ನಮ್ಮಲ್ಲಿ ಹೇಳಬೇಕು ಅಂದರೆ ಸಿಂಗಾಪುರ್, ಮಲೇಷ್ಯಾ, ಥೈಲ್ಯಾಂಡ್ ಇರ್ಬೋದು, ವಿದೇಶ ಪ್ರವಾಸ, ಆಸ್ಟ್ರೇಲಿಯಾ, ಹಾಗೆ ಯುರೋಪ್ ಮುಂತಾದ ದೇಶಗಳಿಗೆ, ದುಬೈ ಅಂತೂ ನಮ್ಮದು ರೆಗ್ಯುಲರ್ ಹೆಚ್ಚು ಜನಪ್ರಿಯ ಪ್ರವಾಸವೂ ಆಗಿದೆ. ಹಾಗೆ ಭಾರತದಲ್ಲಿಯೂ ಸಹ ಕಾಶಿ ಯಾತ್ರೆ ಇರ್ಬೋದು, ಯಾವುದೇ ಆದರೂ ನಾವು ಒಂದು ಶಿಸ್ತುಬದ್ಧವಾಗಿ ನಮ್ಮ ತಂಡದವ್ರು ಮಾಡ್ತಾಯಿದ್ದಾರೆ. ನಮ್ಮ ತಂಡದವ್ರ ಸಹಕಾರವೂ ತುಂಬ ಅದರಲ್ಲಿ ದೊಡ್ಡದಿದೆ. ನಾನು ಜಸ್ಟ್ ಒಂದು ಏನು ಹೇಳೋದು, ಈ ಥರ ಮಾಡ್ಬೋದು ಅಂತ, ಆದರೆ ಅದು ನೆರವೇರಿಸುವಂಥ ನಮ್ಮ ಒಳ್ಳೆ ಟೀಮ್ ಇದೆ. ಸೊ ಇದು ನಮ್ಮ ಒಂದು ಯಶಸ್ಸಿಗೆ ಕಾರಣ ಅಂತ, ಈ ಮೂವತ್ತೊಂದು ವರ್ಷ ಬರಬೇಕು ಅಂದರೆ ಕಾರಣ ಅಂಥೇಳಿ ಅನ್ನಿಸ್ತಾ ಇದೆ.
ಸೊ ಯಾವ ಟೂರ್, ಯಾವ ಥರ ಪ್ಯಾಕೇಜ್ ಇದೆ ಮತ್ತು ಏನು ಆಫರ್ಸ್ ಏನು ಕೊಡ್ತಿದ್ದಾರೆ ಸರ್ ನಾವು?
ಸರ್, ಪ್ಯಾಕೇಜ್ ಹೇಗೆ ಪ್ಯಾಕೇಜ್ ಹೇಗೆ ಸರ್? ಡೊಮೆಸ್ಟಿಕ್, ನ್ಯಾಷನಲ್.
ನಾವು ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮಲ್ಲಿ ಡಿಸ್ಕೌಂಟು, ಆಫರ್ಸು ಏನೂ ಇರೋದಿಲ್ಲ. ನಮ್ಮದು ರಿಯಲ್ ಫ್ಯಾಕ್ಟ್ ಏನು ನಮಗೆ ಏನಿರ್ತದೆ, ನಾವು ಆ ಒಂದು ಪ್ಯಾಕೇಜಿಗೆ ನಾವು ಪ್ರೈಸ್ ಫಿಕ್ಸ್ ಮಾಡ್ತೀವಿ. ಆ ಥರ ಆಫರ್ ಕೊಟ್ಟು ಇದೆಲ್ಲ ಕೊಟ್ಟು ನಾವು ಪ್ಯಾಕೇಜ್ ಮಾಡುವಂಥ ಪರಿಸ್ಥಿತಿ ನಮಗಿಲ್ಲ. ನಮಗೇನಂದರೆ ಕಸ್ಟಮರ್ ಸರ್ವೀಸಿಗೆ ಏನು ಒಳ್ಳೆ ಸರ್ವೀಸ್, ನಮ್ಮದು ಕ್ವಾಲಿಟಿ ಕಡೆಗೆ ಇಂಪಾರ್ಟ್ ಇದು ಕೊಡ್ತೀವಿ, ಇಂಪಾರ್ಟೆನ್ಸ್ ಕೊಡ್ತೀವಿ. ಕಾಸ್ಟ್ ಕಟ್ಟಿಂಗ್ ಮಾಡಿ ಸರ್ವೀಸ್ ಕಡಿಮೆ ಕೊಟ್ಟರೆ ಕಸ್ಟಮರು ಬರ್ಲಿಕ್ಕೆ ಸಾಧ್ಯತೆ ಇರೋದಿಲ್ಲ. ಹಾಗಾಗಿ ನಮ್ಮಲ್ಲಿ ಆಫರ್ಸು ಆ ಥರ ಏನೂ ಇರೋದಿಲ್ಲ. ಈಗ ಮಾತ್ರ ಒಂದು ಐದು ಪರ್ಸೆಂಟ್ ಡಿಸ್ಕೌಂಟ್ ಅಂತ ನಮ್ಮ ಇದು ಹೇಳಿದ್ದಕ್ಕೆ, ನಮ್ಮ ಹಳೆಯ ಗ್ರಾಹಕರೆಲ್ಲರೂ ಹೇಳಿದ್ರಿಂದಾಗಿ ಈಗ ಮಾತ್ರ ಅದು ಬುಧವಾರದವರೆಗೆ ಇದೆ. ಬುಧವಾರ ನಾವು ಅದನ್ನು ಸಹ ಆಫರು ಯಾವುದೇ ಇರುವುದಿಲ್ಲ. ಅಂದರೆ ಒಳ್ಳೆ ಪ್ಯಾಕೇಜ್ ಮಾಡಿಕೊಡ್ತೇವೆ. ಗ್ರಾಹಕರಿಗೆ ಬೇಕಾಗುವಂಥ ಊಟ ಇರ್ಬೋದು, ವಸತಿ ಇರ್ಬೋದು, ಆದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗುವ ಹಾಗೆ ನಾವು ಮಾಡ್ತೇವೆ ಅನ್ನೋದು ನಮ್ಮ ಒಂದಿದು.
ಸರ್, ಬೇರೆ ಬೇರೆ ಸಂಸ್ಥೆಗಳೆಲ್ಲ ಇದಾವೆ, ನಿಮ್ಮದೇ ಯಾವ ರೀತಿ ಅಂತಾರೆ? ಯಾಕಂದ್ರೆ ಬೇರೆ ಬೇರೆ ನಿಮ್ಮ ಕಾಂಪಿಟೇಷನ್ಗಳೆಲ್ಲ ಭಾಳ ಇದಾವೆ.
ಕಾಂಪಿಟೇಷನ್ಸ್ ಇದೆ, ಆದರೆ ನಾವು ಚೆನ್ನಾಗಿ ಸರ್ವಿಸ್ ಕೊಟ್ಟಾಗ ನಮ್ಮ ಕಾಂಪಿಟೇಷನ್ ಅನ್ನೋದು ಲೆಕ್ಕಕ್ಕೆ ಬರೋದಿಲ್ಲ. ನಾವು ನಮಗೆ ನಮಗೆ ಸರ್ವಿಸ್ ಮೇಲೆ ನಮಗೆ ಬ ಇದು ನಾವು ಅವ್ರ ರೇಟ್ ಆಗಲಿ, ಅವ್ರ ಡಿಸ್ಕೌಂಟ್ಸ್ ಆಗಲಿ, ಅಥವಾ ಅವರ ಬ್ರೋಷರ್ಸ್ ಆಗಲಿ ನಾವು ಯಾವುದೂ ನೋಡೋದಿಲ್ಲ. ನನ್ನ ನಮ್ಮ ನಾವೇನು ನಾವೇನಂದರೆ ನಾವು ಕಾಂಪಿಟೇಟ್ ವಿತ್ ನಮ್ಮ ಹಳೇದು. ಈಗ ಒಂದು ಟೂರ್ ಮಾಡಿರ್ತೀವಿ, ಯುರೋಪ್ ಟೂರ್ ಕಳೆದ ವರ್ಷ ಮಾಡಿದ್ದೀವಿ, ನಾವು ಅದ್ರ ಮೇಲೆ ಕಾಂಪೀಟ್ ಮಾಡ್ತೀವಿ. ಬರುವ ವರ್ಷ ಅದಕ್ಕಿಂತ ಉತ್ತಮವಾಗಿ ಮಾಡಲಿಕ್ಕೆ ಎಲ್ಲಾದರೂ ಒಂದು ಸ ನೋಡಿ, ಸರ್ವಿಸ್ ಫೀಲ್ಡು ಅಥವಾ ಮನುಷ್ಯ ಅಂದಮೇಲೆ ಸಣ್ಣ ಪುಟ್ಟ ತಪ್ಪು ಆಗ್ತದೆ. ಆ ತಪ್ಪುಗಳಾಗಿದ್ದನ್ನು ಹೇಗೆ ಸರಿ ಮಾಡ್ಬೋದು ಅಂತ ನಮ್ಮ ಟೀಮು ನಾವೆಲ್ಲ ಸೇರಿ ಒಂದು ಜವಾಬ್ದಾರಿಯಿಂದ ಮಾಡ್ತೀವಿ. ಅದೇ ನಮ್ಮದು ಸಕ್ಸಸ್ ಅಂತ ನಾವು ಹೇಳಿ.
ಪ್ಯಾಕೇಜ್ ಪ್ಯಾಕೇಜ್ ಹೆಂಗಿರುತ್ತೆ sir per head, including staying?
pack package ಹಾಂ ಪ್ಯಾಕೇಜ್ ನಮ್ಮದು ಲ್ಯಾಂಡ್ ಪ್ಯಾಕೇಜ್ ಇನ್ಕ್ಲೂಡಿಂಗ್ ಎಲ್ಲ ಇರ್ತದೆ. ಫೋರ್ ಸ್ಟಾರ್ ಹೋಟೆಲ್ಸು ನಾವು ಯುರೋಪದಲ್ಲ ನಾವಲ್ಲಿ ನಿಮಗೆ ನಮ್ಮ ಸತೀಶ್ ಅಂತ ಅವರು ಎಲ್ಲ ಡಿಸ್ಟ್ ಮಾಡಿದ್ದಾರೆ ಯುರೋಪ್ ಬಗ್ಗೆ. ಹಾಗೆ ನಮ್ಮ ಪ್ಯಾಕೇಜ್ ಬಗ್ಗೆಯೂ ಸ್ವಲ್ಪ ಸ್ವಲ್ಪ ಹೇಳಿದ್ದೇನೆ. ನಮ್ಮಲ್ಲಿ ಏನಂದರೆ ಹೊರಗಡೆ, ದೇಶದ ಹೊರಗಡೆ ಆದರೆ ಹೋಟೆಲ್ನಲ್ಲಿ ಇಂಡಿಯನ್ ರೆಸ್ಟೋರೆಂಟಲ್ಲಿ ಊಟ ಕೊಡ್ತೇವೆ. ಅದು ಕರ್ನಾಟಕದ ಊಟ ಮ್ಯಾಕ್ಸಿಮಮ್ ನಾವು ಟ್ರೈ ಮಾಡ್ತೇವೆ. ಬೇರೆ ಈಗ ನೀವು ನಾವು ಹೆಸರು ಹೇಳೋದಿಲ್ಲ, ಬೇರೆ ರಾಜ್ಯದ ಟ್ರಾವೆಲ್ಸ್ ಏಜೆನ್ಸಿ ಎಲ್ಲ ಇರ್ಬೋದು, ನಿಮಗೆಲ್ಲ ಗೊತ್ತಿರ್ತದೆ. ಆ ಏಜೆನ್ಸಿಯವರು ಅಂದರೆ ಅವ್ರದ್ದು ಬೆಂಗಳೂರಿಂದ ನಾಲ್ಕು ಜನ, ಪಂಜಾಬಿಂದ ನಾಲ್ಕು ಜನ, ಕಲ್ಕತ್ತಾದಿಂದ ನಾಲ್ಕು ಜನ, ಬಾಂಬೆಯಿಂದ ನಾಲ್ಕು ಜನ ಅಂತ ಇರ್ತಾರೆ. ನಮ್ಮಲ್ಲಿ ಹಾಗಲ್ಲ, ನಮ್ಮಲ್ಲಿ ಎಲ್ಲ ಕರ್ನಾಟಕದವರೇ ಇರುವಂಥದ್ದು. ಹಾಗಾಗಿ ಕರ್ನಾಟಕದವರಿಗೆ ಬೇಕಾದಂಥ ಫುಡ್ಡನ್ನು ವ್ಯವಸ್ಥೆ ಮಾಡಲಿಕ್ಕಾಗ್ತದೆ ನಮ್ಗೆ ಇಂಡಿಯನ್ ರೆಸ್ಟೋರೆಂಟಲ್ಲಿ. ಅದೇ ನೀವು ಬೇರೆ ಯಾತ್ರಾ ಸಂಸ್ಥೆ ಯಾವುದಾದ್ರು ಹೇಳಿದರೆ, ಈಗ ಮುಂಬೈ ಮೂಲದ್ದು, ದಿಲ್ಲಿ ಮೂಲದ್ದು ಆದರೆ ಅವ್ರೇನು ಮಾಡ್ತಾರೆ, ಅಲ್ಲಿ ಅವನಿಗೆ ಪಂಜಾಬ್ನವನು ಇರ್ತಾನೆ, ಅವನಿಗೆ ರೊಟ್ಟಿ ಬೇಕು. ನಮ್ಮ ಕರ್ನಾಟಕದವರಿಗೆ ರೈಸ್ ಬೇಕು, ಮುದ್ದೆ ಬೇಕು, ರೊಟ್ಟಿ ಬೇಕು. ಅಥವಾ ತಮಿಳ್ನಾ ಅಥವಾ ಬೆಂಗಾಲ್ದವ್ರು ಬಂದರೆ ಅವ್ರಿಗೆ ಬೇರೆ ಥರದ ಫುಡ್ ಬೇಕು, ಟೇಸ್ಟ್ ಬೇರೆ ಇರ್ತದೆ. ಹಾಗಾಗಿ ನಮ್ಮಲ್ಲಿ ಏನಂದರೆ, ನಾನು ಅದನ್ನು ಅಲ್ಲಿ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದೆ, ನೀವು ಕೇಳಿಸ್ಕೊಂಡಿರ್ಬೋದು. ನಾವು ಒಂದು ಯುರೋಪಿಗೆ ಹೋದವಾಗ <clears throat> last year August ಹಂದ ಹದಿನೈದರ ದಿನ ನಾವು ಯುರೋಪಲ್ಲಿದ್ವಿ, ಇಟಾಲಿಯಲ್ಲಿ ರೋಮ್ ಅಂತ ಸಿಟಿಯಲ್ಲಿದ್ವಿ. ಆವತ್ತು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ವಿ. ಆಚರಿಸಿ ಮಧ್ಯಾಹ್ನ ಊಟದ ಟೈಮಲ್ಲಿ ನಮ್ಮ ಸಂಸ್ಥೆಯವರೆಲ್ಲ ಉತ್ತಪ್ಪ, ಇಡ್ಲಿ, ದೋಸೆ ಅಂತ ಊಟ ಮಾಡ್ತಾಯಿದ್ರು. ನಮ್ಮ ಕರ್ನಾಟಕದವರು ಒಂದು ನಾಲ್ಕು ಜನ ಯಾವುದೋ ಒಂದು ಮುಂಬೈ ಸಂಸ್ಥೆಯಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಅಲ್ಲಿ ಬಂದಿದ್ದರು. ಅವರಿಗೆ ಅಲ್ಲಿ ರೊಟ್ಟಿ ಮತ್ತು ಲೋಕಲ್ ಬೇರೆ ಬೇರೆ ಫುಡ್ ಕೊಡ್ತಾಯಿದ್ರು. ಇವರಿಗಿಲ್ಲಿ ಉತ್ತಪ್ಪ, ಇಡ್ಲಿ ಎಲ್ಲ ಹೋಗೋದು ನೋಡಿ ಅವ್ರಿಗೊಂಥರ ಇರುತ್ತಲ್ವ, ಓ ಮಿಸ್ ಮಾಡ್ಕೊಂಡ್ವಲ್ಲ, ಅವ್ರಿಗೆಲ್ಲ ಇಡ್ಲಿ ಉತ್ತಪ್ಪ ಎಲ್ಲ ಸಿಗ್ತಾಯಿದೆ, ದೋಸೆ ಸಿಗ್ತಾಯಿದೆ, ನಮಗೆ ನೋಡಿದರೆ ರೊಟ್ಟಿ. ಅವ್ನು ಹೇಳಿದರು, ಅವನೇನು ಹೇಳ್ತಾನೆ, ಹೋಟೆಲ್ನವ್ನು ನಮಗೆ ಇಡ್ಲಿ ಕೊಡ್ತೀರಾ ಕೇಳಿದ್ರೆ, ನೋ, ನಿಮ್ಮ ಟ್ರಾವೆಲ್ಸ್ನವ್ರು ಆರ್ಡ್ರ್ ಮಾಡಿದ್ದಿದ್ದು, ನಮ್ಮ ಟ್ರಾ ಅಡಿಗಾಸ್ ಅವರು ಇದು ಆರ್ಡ್ರ್ ಮಾಡಿದ್ದಾರೆ, ಅವ್ರಿಗೆ ಫಸ್ಟೇ ಪ್ರೀ ಬುಕ್ ಇದೆ. ಪ್ರೀ ಬುಕ್ಕಿಂತ ಇಂಟರ್ನ್ಯಾಷ್ನಲಲ್ಲಿ ಯಾವುದೇ ಆದರೂ ಫಸ್ಟೇ ಬುಕ್ಕಿಂಗ್ ಮಾಡಬೇಕು. ಟೇಬಲ್ ಆಗಲಿ, ಪ್ರತಿಯೊಂದು ಹೋಟೆಲ್ ಆಗಲಿ ಎಲ್ಲ ರಿಸರ್ವೇಷನ್ ಮಾಡಬೇಕು ಅಂದರೆ ಪ್ರೀ ಬುಕ್ ಇರಬೇಕು. ಆ ಥರದ ವ್ಯವಸ್ಥೆ ನಮ್ಮಲ್ಲಿದೆ.
ಸರ್, ಫೈನಲಿ ಕಸ್ಟಮರ್ ರೇಟಿಂಗ್ಸ್ ಏನಿದೆ ಸರ್ ನಿಮ್ಮ?
ಹಾಂ,
Customer ratings, customer customer ratings ಏನಿದೆ?
Sir, customers rating ಹೆಂಗಿದೆ ಅಂತ ನೀವು?
ರೇಟಿಂಗು ರೇಟಿಂಗ್ ಚೆನ್ನಾಗಿದೆ ಅಂತ ಅನಿಸ್ತದೆ. ಇಲ್ಲಿ ನೋಡಿದರೆ ಇವತ್ತಿನ ದಿನ ಈ ಬೆಂಗಳೂರು ವಿಜಯನಗರದ ಸುತ್ತಮುತ್ತಲಿರುವವರಷ್ಟೇ ಬಂದಿದ್ದು. ಆದರೂ ಒಂದು ನಾಲ್ಕು ಜನ ನಾನು ಕೇಳಿದೆ, ಹುಬ್ಬಳ್ಳಿಯಿಂದ ಬಂದಿದ್ದಾರೆ ಒಬ್ಬರು, ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಬಿಜಾಪುರದಿಂದ ಬಂದಿದ್ದಾರೆ ಅಂತ ಹೇಳಿದರೆ ನಮ್ಮ ರೇಟಿಂಗ್ ನಾನು ಹೇಳೋದಿಲ್ಲ, ಅವರೇ ಕಸ್ಟಮರೇ ರೇಟಿಂಗ್ ಕೊಟ್ಟಿದ್ದಾರೆ ನಿಮಗೆ.
ಸರ್, Travel ಇದರಲ್ಲಿ ಅವಡ ಅವಘಡಗಳೇನೋ ಸಂಭವಿಸಿದಾಗ ಏನಾದ್ರು ಇನ್ಸೂರೆನ್ಸ್ ನಿಮ್ಮ ಕಂಪನಿ ಕಡೆ ಏನಾದ್ರು?
Thank you sir.
ನಮ್ಮಲ್ಲಿ ಟಾಟಾ ಎ ಜಿಯಿಂದ ಕಂಪನಿ ಜೊತೆ ಟ್ರಾನ್ಸ್ಫರ್ ಇದಾಗಿದೆಯಲ್ಲ, ನಾವು ಟೈ ಅಪ್ ಇದೆ ನಮ್ಮದು. ಇನ್ಶೂರೆನ್ಸ್ ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದ್ದೀವಿ ಇಂಟರ್ನ್ಯಾಷನಲ್ ಟೂರಲ್ಲಿ. ಹೌದು.
Okay sir, okay, thank you sir. Thank you sir.